ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸ್ಪೆಷಲ್ ಆದ ಡಿಫ್ರೆಂಟ್ ಆದ ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಹಲಸಿನ ಕಾಯಿಯಿಂದ ಮಾಡುವಂಥದ್ದು. ಹಲಸಿನ ಕಾಯಿಯಿಂದ ಏನೆಲ್ಲ ರೆಸಿಪೀಸ್ ಮಾಡ್ತಾರೆ ಎಲ್ರಿಗೂ ಗೊತ್ತೇ ಇದೆ, ಬೇರೆ ಬೇರೆ ಥರದ ಪಲ್ಯ, ಸಾಂಬಾರು, ಅದು ಇದು ಅಂತ. ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕಪ್ಪ ಅಂದರೆ ಹಲಸಿನ ಕಾಯಿಯಲ್ಲಿ ಒಂದು ಬೀಜ ಇರುತ್ತಲ್ವ, ಬೀಜದ ಸುತ್ತ ಲೇಯರ್ ಇರುತ್ತೆ, ತೆಳುವಾದ ಲೇಯರ್, ಅದರಿಂದ ಮಾಡುವಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಮಾಡ್ಕೊಂಡು ತಿನ್ನಿ ನೀವು. ಮಲೆನಾಡ ಸೈಡಲ್ಲಿ ಹೊದಿಗಡ್ಡೆ ಪಲ್ಯ ಅಂತ ಹೇಳ್ತಾರೆ ಇದಕ್ಕೆ. ನಿಮ್ಮ ಸೈಡಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಈ ಪಲ್ಯವನ್ನು ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಹೇಗೆ ಮಾಡೋದಂತ ಇವತ್ತು ನಿಮಗೆ ತೋರಿಸಿಕೊಡ್ತೇನೆ.
ಸೊ ಮೊದಲು ಹಲಸಿನ ಕಾಯಿಯನ್ನು ಕಟ್ ಮಾಡೋದಂತೂ ಎಲ್ರಿಗೂ ಗೊತ್ತೇ ಇದೆ. ಕಟ್ ಮಾಡಬೇಕು. ಅದರಲ್ಲಿ ಎಲ್ಲ ಪಾರ್ಟ್ಸ್ಗಳು ಕೂಡ ನಮಗೆ ರೆಸಿಪಿಗೆ ಬರುತ್ತೆ, ಅಂದರೆ ಅಡುಗೆ ಮಾಡಲಿಕ್ಕೆ ಅಥವಾ ಪದಾರ್ಥ ಮಾಡಲಿಕ್ಕೆ ಬರುತ್ತೆ. ಯಾವುದು ವೇಸ್ಟ್ ಅಂತ ಅನಿಸಲ್ಲ ನೋಡಿ. ಹಲಸಿನಕಾಯಿ ಇರೋದೇ ಹಾಗೆ ಸೀಸನ್ನಲ್ಲಿ ಎಲ್ಲ ಬಗೆಯ ಅಡುಗೆಗಳನ್ನು ಮಾಡ್ತಾರೆ. ಹೀಗೆ ಇದರಲ್ಲಿರುವ ಸೊಳೆ ಅಥವಾ ತೊಳೆ ಅಂತ ಹೇಳ್ತೇವಲ್ಲ, ಅದನ್ನೆಲ್ಲ ಬಿಡಿಸ್ಕೊಳ್ಬೇಕು ಫಸ್ಟು. ಈಗ ನೋಡಿ, ಇದೆಲ್ಲ ಸೊಳೆಗಳು ಅಂದರೆ ತೊಳೆಗಳು ಅಂತ ಹೇಳ್ತಾರೆ, ಯಾವ ಸಹ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ರೀತಿಯ ಹೆಸರಲ್ಲಿ ಕರೀತಾರೆ. ಇದನ್ನು ಕೂಡ ಪಲ್ಯ ಅಥವಾ ಸಾಂಬಾರಿಗೆಲ್ಲ ಉಪಯೋಗಿಸ್ತಾರೆ. ಇನ್ನು ಇದರೊಳಗಿನ ಬೀಜಗಳಿರುತ್ತಲ್ಲ, ಬೀಜಗಳ ಔಟ್ಸೈಡ್ ಒಂದು ಲೇಯರ್ ಇರುತ್ತೆ ನೋಡಿ, ಅದರ ಪಲ್ಯ ಮಾಡಿ ತೋರಿಸ್ತಾ ಇದ್ದೇವೆ ಇವತ್ತು. ಅದು ತುಂಬಾ tasty ಆ್ಯಕ್ಚುಲಿ. ಹಲಸಿನಕಾಯಿಯ ಬೇರೆ ಎಲ್ಲ ಒಂದು ಪದಾರ್ಥಗಳಿಗಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡಿ, ಇದರ ಒಳಗೆ ಬೀಜ ಇರುತ್ತಲ್ವ, ಈ ಔಟ್ಸೈಡರ್ ಲೇಯರಿಂದ ಸೂಪರ್ ಹಿಟ್ ಪಲ್ಯ ಮಾಡೋಣ. ತುಂಬಾ ಈಸಿ ಪ್ರೊಸೀಜರ್, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈಗ ನೋಡಿ, ತೆಗೆದಿಟ್ಟಿದ್ದೇವೆ, ಬೀಜಗಳನ್ನು ತೆಗೆದು ಲೇಯರನ್ನು ಮಾತ್ರ ತೆಗೆದಿಟ್ಟಿದ್ದೇವೆ ಒಂದು ಪ್ಲೇಟಲ್ಲಿ. ಅದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು ಫಸ್ಟು. ಅಮ್ಮ ಹೆಚ್ಚುತ್ತಾ ಇದ್ದಾರೆ ಈಗ.
ಮಲೆನಾಡ ಸೈಡಲ್ಲಿ ಇದಕ್ಕೆ ಹೊದಿಗಡ್ಡೆ ಪಲ್ಯ ಅಂತಲೂ ಹೇಳ್ತಾರೆ. ಒಂದೊಂದು ಸೈಡಲ್ಲಿ ಒಂದೊಂದು ರೀತಿ ಕರೀತಾರೆ. ನಿಮ್ಮ ಸೈಡಲ್ಲಿ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಒಟ್ಟಾರೆ ಹಲಸಿನಕಾಯಿಯ ಒಂದು ಪಾರ್ಟ್ ಇದು. ಇದರಲ್ಲಿ tasty ಪಲ್ಯ ಮಾಡ್ಕೊಂಡು ತಿನ್ನೋದು ನಾವು. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ.
ಬಾಣಲೆ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕು.
1 ಚಮಚ ಉದ್ದಿನ ಬೇಳೆಯನ್ನು, ಅರ್ಧ ಚಮಚ ಸಾಸಿವೆಯನ್ನು, ಮತ್ತು ಅರ್ಧ ಚಮಚ ಜೀರಿಗೆಯನ್ನು, 1 ಚಮಚ ಎಳ್ಳನ್ನು, ಮತ್ತು ಘಮ ಘಮ ಅಂತ ಪರಿಮಳಕ್ಕೆ ಇಂಗನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಹಲಸಿನಕಾಯಿ ಸ್ವಲ್ಪ ಜೀರ್ಣ ಆಗೋದಕ್ಕೆ ಕಷ್ಟ ಅಂತ ಹೇಳ್ತಾರೆ. ಹಾಗೆ ಇಂಗು ಜೀರ್ಣಕಾರಿ ಹೌದಲ್ವಾ, ಹಾಗೆ ಫುಡ್ಡು ಡೈಜೆಸ್ಟ್ ಆಗೋಕ್ಕೆ ಬೆಸ್ಟ್ ಅದು. ಹಿಂಗಾಕಿ ಮಜ್ಜಿಗೆ ಎಲ್ಲ ಕುಡಿತಾರೆ ನೋಡಿ ಊಟ ಆದಮೇಲೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಿಂಗೆ ಹಾಕಿದ್ದಾರೆ. ಇದೆಲ್ಲವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಒಂದು ಸಲ ಸ್ಟವ್ ಆಫ್ ಮಾಡಿಬಿಟ್ಟು ಮೆಣಸಿನ ಹುಡಿಯನ್ನು ಹಾಕಬೇಕು, ಖಾರಕ್ಕೆ ತಕ್ಕ ಹಾಗೆ. ನಿಮಗೆ ಜಾಸ್ತಿ ಬೇಕನ್ಸೆ ಜಾಸ್ತಿ, ನಾವು 1 ಚಮಚ ಹಾಕಿದ್ದೇವೆ. ಅದರೊಟ್ಟಿಗೆ ಸ್ವಲ್ಪ ಅರಿಶಿಣ ಹಾಕಲೇಬೇಕಲ್ವ, ಎಲ್ಲ ಅಡುಗೆಗಳಲ್ಲೂ ಅರಿಶಿಣ ಉಪಯೋಗಿಸ್ತೇವೆ. ಹಾಗೆ ಅರಿಶಿಣವನ್ನು ಒಂಚೂರು ಹಾಕಿ ಈಗ ತಿರ್ಗಾ ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಕೂಡ ಈಗಲೇ ಸೇರಿಸಬೇಕು. ಆಮೇಲೆ ಚೆನ್ನಾಗಿ ಆ ಸೊಳೆಗಳೊಟ್ಟಿಗೆ ಅಥವಾ ತೊಳೆ ಅಂತ ಹೇಳ್ತೇವಲ್ಲ, ಕಟ್ ಮಾಡಿದ ತೊಳೆಗಳೊಟ್ಟಿಗೆ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಅದು. ಈಗ ನಾವು ಕಟ್ ಮಾಡಿಟ್ಟ ಅದೆಲ್ಲವನ್ನು ಸೇರಿಸಬೇಕು ನೋಡಿ ಫೈನಲಿ. ಇದೆಲ್ಲ ಚೆನ್ನಾಗಿ ಆಲ್ರೆಡಿ ಮಸಾಲೆ ಮಿಕ್ಸಪ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನೋಡಿ ಫೈನಲಿ ಈ ಪೀಸಸ್ಗಳನ್ನು ಅಥವಾ ಈ ಹೋಳುಗಳನ್ನು ಚೆನ್ನಾಗಿ ಸೇರಿಸಿ ಸ್ವಲ್ಪ ಮಟ್ಟಿಗೆ ನೀರನ್ನು ಕೂಡ ಹಾಕಬೇಕು, ಯಾಕಂದರೆ ಬೆಂದ್ಕೋಬೇಕಲ್ವ. ಹಾಗೆ ಮುಚ್ಚಿ ಬೇಯಿಸಬೇಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ.
ಏನನ್ನೇ.
ಬೇಯಿಸೋದಿದ್ರೂ ಕೂಡ ಮುಚ್ಚಿ ಬೇಯಿಸಿ ಒಳ್ಳೆಯದದು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಬೇಗ. ಅಷ್ಟಲ್ಲದೆ ಬೇರೆ ಏನು ಮೇಲಿಂದ ಆಚೆಯಿಂದ ಈಚೆಯಿಂದ ಏನು ಬೀಳಲ್ಲಲ್ವ ಅದರೊಳಗೆ. ಹಾಗೆ ಈಗ ಫೈನಲಿ ಚೆನ್ನಾಗಿ ಫ್ರೈ ಆಗಿ ಬಿಟ್ಟಿದೆ, ಎಲ್ಲ ಹೋಳುಗಳು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಲಾಸ್ಟಿಗೆ ಸ್ಟವ್ ಆಫ್ ಮಾಡಿಬಿಟ್ಟು ಲಿಂಬು ರಸವನ್ನು ಹಾಕಿ ಮಿಕ್ಸ್ ಮಾಡಿಬಿಡಬೇಕು. ಹುಳಿಗೆ ಬೇಕಲ್ವ, ಖಾರ ಆಯಿತು ಹುಳಿ ಆಯಿತು. ಕೆಲವರು ಸ್ವಲ್ಪ ಸಕ್ಕರೆ ಹಾಕ್ತಾರೆ ಅಥವಾ ಚೂರು ಬೆಲ್ಲ ಕೂಡ ಹಾಕ್ಬೋದು. ಎಲ್ರಿಗೂ ಅದು ಇಷ್ಟ ಆಗಲ್ಲ ಸಿಹಿ ಹಾಕಿದರೆ, ಅದಕ್ಕೋಸ್ಕರ ನಾವು ತೋರಿಸಿಲ್ಲ, ಅದು ಆಪ್ಷನಲ್ ಅದು. ಈಗ ನೋಡಿ ಫೈನಲಿ ಸಖತ್ತಾಗಿ ನಮ್ಮ ಪಲ್ಯ ರೆಡಿಯಾಗಿದೆ ನೋಡಿದ್ರಾ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂದರೆ ಟೇಸ್ಟು. ಹಲಸಿನಕಾಯಿ ಅಥವಾ ಗುಜ್ಜದ ಯಾವುದೆಲ್ಲ ಒಂದು ಪದಾರ್ಥಗಳಿದೆ, ರೆಸಿಪಿಗಳಿವೆ ನೋಡಿ, ಎಲ್ಲದಕ್ಕಿಂತ ಇದು ತುಂಬಾ ಟೇಸ್ಟಿಯಾಗುತ್ತೆ. ಹೊದಿಗಡ್ಡೆ ಪಲ್ಯ ಅಂತ ಹೇಳ್ತಾರೆ ಮಲೆನಾಡ ಸೈಡಲ್ಲಿ, ಮೊದಲಿಂದ ಕೂಡ ಹಾಗೆ ಹೇಳ್ತಾರೆ. ನೀವು ಏನು ಕರಿತೀರಿ ಅಂತ ಗೊತ್ತಿಲ್ಲ, ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಹೆಸರನ್ನು ಹೇಳಿ ಕರೀತಾರಲ್ವ.
ಏನೇ ಆಗಲಿ ರುಚಿಯಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ತಿಂದರೆ ನೀವು ಹಲಸಿನಕಾಯಿಯ ಸೀಸನ್ನಲ್ಲಿ ಇದನ್ನು ಮಾಡದೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಸೊ ನೋಡಿದ್ರಲ್ವಾ, ಪಲ್ಯ ಎಷ್ಟು ಈಸಿಯಾಗಿ ಮಾಡ್ಕೋಬೋದಂತ ತೋರಿಸಿಕೊಟ್ಟಿದ್ದೇನೆ. ಒಮ್ಮೆ ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬಾ ಖುಷಿಯಾಗುತ್ತೆ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ಇದರಿಂದ ಈ ರೀತಿ ಪಲ್ಯ ಮಾಡೋದು ತುಂಬ ಜನರಿಗೆ ಗೊತ್ತಿಲ್ಲ. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರು ನೋಡ್ಕೊಂಡು ಅವರು ಮಾಡ್ಕೊಂಡು ತಿನ್ನಲಿ, ಖುಷಿ ಪಡಲಿ. ಸೊ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಒಳ್ಳೊಳ್ಳೆ ರೆಸಿಪೀಸ್ನ ನಾನು ಹಾಕ್ತೇನೆ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.